ನೀನು R S S ಅಲ್ಲಿ ಪ್ರಚಾರಕನಾಗಿದ್ಯಾ?
ಹೌದಣ್ಣ.
ಯಾವಾಗ ಸೇರಿದಪ್ಪ ಆರ್ ಎಸ್ ಎಸ್ಗೆ?
ಅಣ್ಣ, ನಾನು ಚಿಕ್ಕ ಹುಡುಗನಿಂದ R S S ಶಾಖೆಗಳಿಗೆ ಹೋಗ್ತಿದ್ದೆ.
ಹಾಂ ಹಾಂ ಹಾಂ.
ಆಮೇಲೆ ನನ್ನ ವಿದ್ಯಾಭ್ಯಾಸ ಆಗ್ತಾ ಇರಬೇಕಾದ್ರೆ ಆರ್ ಎಸ್ ಎಸ್ಸಿನ ಈ ಪ್ರಚಾರಕರ ಬಗ್ಗೆ ಅವ್ರು ನಮ್ಮ ಮನೆಗಳಿಗೆಲ್ಲ ಬರೋರು ಹೋಗೋರು. ಅಂದರೆ ನಮ್ಮೂರು ಬೆಟ್ಟಳ್ಳಿ, ಅಲ್ಲಿ ಜಾತಿ ವ್ಯವಸ್ಥೆ ಇತ್ತು. ಆದರೆ ಇವ್ರು ಬಂದಾಗ ಇವ್ರು ಎಲ್ಲರ ಮನೆಗೂ ಹೋಗೋರು, ನಮ್ಮವ್ರ ಮನೆಗಳಿಗೂ ಬರೋರು, ಗೌಡ್ರ ಮನೆಗಳಿಗೂ ಹೋಗೋರು. ಅಲ್ಲಿ ಇದೇನಪ್ಪ ಇವರು ಹಿಂಗೆ ಬ ಓಡಾಡ್ತಾರೆ ಬರ್ತಾರೆ ಅಂತ ಅವ್ರ ಬಗ್ಗೆ ಒಂಚೂರು ಆಸಕ್ತಿ ಬೆಳೀತು. ನಾನು ಹಂಗೆ ಸಂಘದ ಚಟುವಟಿಕೆಗಳಲ್ಲಿ ಬರ್ತಾ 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 ನಂದು ಎಸ್ ಎಲ್ ಸಿ ಆದಮೇಲೆ ನಾನು ಸಂಘದಕ್ಕೆ ವಿಸ್ತಾರಕ್ಕಾಗಿ ಹೋಗಿದ್ದೆ. ಅದಾದಮೇಲೆ ನಾನು ಹಂಗೆ ಎರಡು ವರ್ಷ ಪ್ರಚಾರಕ್ಕೂ ಇದ್ದು ಬಂದೆ. ನಾನು
ಎಲ್ಲೆಲ್ಲಿ ಪ್ರಚಾರಕರಾಗಿದ್ರಿ?
ನಾನು ಇಲ್ಲಿ ಕೋಲಾರದ ಶ್ರೀನಿವಾಸಪುರ ತಾಲೂಕಿನ ತಾಲೂಕು ಪ್ರಚಾರಕ್ಕಿದ್ದೆ.
ತಾಲೂಕು.
ಆ ತಾಲೂಕಲ್ಲಿ ಇದ್ದೆ, ಎರಡು ವರ್ಷ ಅಲ್ಲಿದ್ದ ನಾನು, ನೈಂಟಿ ಏಯ್ಟು ನೈಂಟಿ ನೈನು.
ಅಲ್ಲಿ ನೀವು ಪ್ರಚಾರಕರಾಗಿದ್ದಾಗ ಈ ಅಸ್ಪೃಶ್ಯತೆ ಅಥವಾ ನಿಮ್ಮ ಜಾತಿ ಅಲ್ಲಿ ಗೊತ್ತಾಗಿಲ್ಲ ಅವ್ರಿಗೆ ಯಾರಿಗೂ?
ಇಲ್ಲಣ್ಣ, ಯಾರೂ ಸಹಜವಾಗಿ ಕೇಳ್ತಿರ್ಲಿಲ್ಲ. ತೀರಾ ಮನೆಗಳಿಗೆ ಹೋದಾಗ ವಯಸ್ಸಾದಂಥವ್ರು ಕೆಲವರು ಪ್ರಶ್ನೆ ಮಾಡೋರು, ಹಿಂದೂ ಅಂತೇಳಿ ಅನ್ನೋನೆ, ಏನಪ್ಪ ಯಾವ ಜಾತಿ ನಿನ್ನು ಅಂತ ಕೇಳೋರು. ನಾವು ಹಿಂದೂ ಅಂತ ಅಂತಿದ್ವಿ. ಅವರು ಮನೇಲಿ ಮತ್ತೆ ಸಂಘದವ್ರು ಯಾರಾದರೂ ಇರೋರಲ್ಲ, ಅವ್ರು ಬಂದು ಅರ್ಧಕ್ಕೆ ಏನಾದರೂ ಕೇಳಿದಾಗ ನಿಲ್ಲಿಸೋರು.
ಅಂದರೆ ನೀವು ಜಾತಿ ಹೇಳ್ದೇನೆ ಪ್ರಚಾರಕರಾಗಿ ಕೆಲಸ ಮುಗಿಸ್ಕೊಂಡು ಬಂದಿದೆ ಪ್ರ ಅಲ್ಲ, ಸಂದರ್ಭಗಳು ಬಂದಿಲ್ಲ.
ಸಂದರ್ಭಗಳು ಬಂದಿಲ್ಲ. ನಾನು ಎಲ್ಲರ ಮನೆಗಳಿಗೂ ಹೋಗ್ತಿದ್ದೆ, ಎಲ್ಲ ಜಾತಿಯವ್ರ ಮನೆಗಳಿಗೂ ಹೋಗ್ತಿದ್ದೆ. ನಾನು ಅಲ್ಲೇ ಊಟ ಮಾಡ್ತಿದ್ದೆ, ಅಲ್ಲೇ ರಾತ್ರಿ ಹೊತ್ತು ಉಳಿತಿದ್ದೆ. ಕೆಲವೊಮ್ಮೆ ಅಲ್ಲೇ ಸ್ನಾನ ಇದೆಲ್ಲ ಆಗೋದು. ಅಡಿಗೆ ಮನೆವರೆಗೂ ಹೋಗ್ತಿದ್ದಣ್ಣ ಎಲ್ಲರ ಮನೆಯಲ್ಲೂ. ಖುಷಿ ಅಂತಂದರೆ ಬ್ರಾಹ್ಮಣರ ಮನೆಗೆಲ್ಲ ನಾನು ಅಡಿಗೆ ಮನೆಗೆಲ್ಲ ಹೋಗಿದ್ದೀನಿ.
ಆವಾಗ ನೀವು ಹೋಗೋವಾಗ ನಿಮ್ಮ ಮನಸ್ಸಲ್ಲಿ ಏನು ಅನಿಸ್ತಾ ಇತ್ತು? ನಿನ್ನೆಲ್ಲ ಫೀಲಿಂಗ್ ಏನಾರ ಇತ್ತಾ? ನಾನು ಅಸ್ಪೃಶ್ಯ, ನಾನೊಬ್ಬ ಮಾದಿಗ, ಈ ರೀತಿ ನಾನು ಹೋಗ್ತಾ ಇದ್ದೀನಿ, ಅವ್ರೇನಾದರೂ ನಾನು ಕೇಳ್ಬೋದು ಅನ್ನೋದ್ರ ಮನಸ್ಸಲ್ಲಿ ಏನಾದರೂ ಅಳುಕಿತ್ತ ನಿಮಗೆ?
ಇಲ್ಲಣ್ಣ, ಇಲ್ಲ ಇಲ್ಲ, ಆ ಥರದ್ದು ನಂಗೆ ಪ್ರಾರಂಭದಲ್ಲೇ ಹೊರಟೋಗಿತ್ತು. ಪ್ರಾರಂಭದಲ್ಲೇ ಇಲ್ಲಿ ವಿಸ್ತಾರಕ್ಕೂ ಅಂತೇಳಿ ಒಂದು ವಾರ ಹೋಗಿದ್ದೆ ಇಲ್ಲಿ. ಅವಾಗಲೇ ಅದು ಎಲ್ಲ ಹೊರಟೋಗಿತ್ತು. ಸ್ಟ ಪ್ರಾರಂಭದಲ್ಲಿ ಇತ್ತು, ಅಲ್ಲೆಲ್ಲ ಇದಾಗಿತ್ತಣ್ಣ.
ಎಲ್ಲ ಆಪ್ರೇಷನ್ ಮಾಡಿ ಅದೆಲ್ಲ ಆಪ್ರೇಷನ್ ಮಾಡಿಬಿಟ್ಟಿದ್ದಾರೆ.
ಆ ಥರದ್ದು
ಅದರಿಂದ ನೀವು ಒಂಥರ ಫ್ರೀಯಾಗಿ ಮೂವ್ ಆಗ್ತಾಯಿದ್ರಿ.
ಫ್ರೀಯಾಗಿ ಇದು ಮಾಡ್ಕೊಂಡು ಹೋಗ್ತಿದ್ವಿ.
ಅಚ್ಚಾ.
ಹಂಗೆ ಒಂದು ಸರಿ ಏನು ಅಂತಂದರೆ, ಜಿಲ್ಲಾ ಪ್ರಚಾರಕರು ತಿಮ್ಮಣ್ಣ ಅಂತೇಳಿ ಅವ್ರು ಬರೋರಿದ್ದರು. ನಾವು ಒಂದು ಕಡೆಗೆ ಹೋಗಬೇಕು ಅಂತೇಳಿ ನಿಶ್ಚಯ ಆಗಿ ಹೋಗಿದ್ವಿ. ಆದರೆ ಅವ್ರ ಮನೇಲಿ ಬೇರೆ ಯಾವುದೋ ಕಾರ್ಯಕ್ರಮಕ್ಕೆ ಅಂತೇಳಿ ಅವ್ರು ಇರಲಿಲ್ಲ. ಬೀಗ ಅಲ್ಲಿ ಇಟ್ಬಿಟ್ಟು ಹೋಗಿರ್ತೀವಿ ಅಂತ ಅಂದರು. ಸ್ವತಃ ನಾವೇ ಬಾಗಿಲು ತೆಗೆದು ನಾವೇ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಕೊನೆ ಕೀ ಅಲ್ಲಿ ಇಟ್ಟು ಬಂದ್ವಿ. ನೀವು ಮಾದಿಗ ದಂಡೋರ ಅಂತೇಳಿ ಕಟ್ಕೊಂಡು ಮಾದಿಗರ ಹೋರಾಟಕ್ಕೆ ಅವರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಮೀಸಲಾತಿ ವಿಷಯವಾಗಿ ಇದೆಲ್ಲ ನೀವು ಓಡಾಡ್ತಾ ಇದ್ದವರು. ನೀವು ಹೆಂಗೆ R S S ವಿಶ್ವ ಹಿಂದೂ ಪರಿಷತ್ತಿನ ಸಂಪರ್ಕಕ್ಕೆ ಬಂದ್ರಿ?
ನಾನು ಬಿ ಟಿ ಎಮ್ ಲೇಔಟಲ್ಲಿ ವೆಲ್ಫೇರ್ ಅಸೋಸಿಯೇಷನಲ್ಲಿ ಸ್ವಲ್ಪ ನಾಯಕತ್ವ ತಗೊಂಡು ಒಂದು ಗ್ರೌಂಡ್ ಉಳಿಸ್ದೆ, ಒಂದು ದೇವಸ್ಥಾನ ಕಟ್ಸೋದಕ್ಕೆ ಅಲ್ಲಿರ್ತಕ್ಕಂಥವ್ರೆಲ್ಲ ಸ ಒಂದು ಸಂಘದ ಮುಖಾಂತರ ಎಲ್ಲ. ಅದೇ ಬಟ್ ನಾನು ಸ್ವಲ್ಪ ಅಲ್ಲಿ ಹೆಚ್ಚು ಹೆಚ್ಚು ಮಾತಾಡ್ತಾಯಿದ್ದೆ ಧರ್ಮದ ಬಗ್ಗೆ ನೇರವಾಗಿ. ಅಲ್ಲಿ ಒಬ್ಬ R S S ಅವರು ನನಗೆ ಒಂದು ಇನ್ವಿಟೇಷನ್ ಕೊಟ್ಟರು. ಮೋಹನ್ಜಿ ಭಗವತ್ ಅವ್ರದ್ದು ಒಂದು ಕಾರ್ಯಕ್ರಮ ಇದೆ, ನೂರ ಎಪ್ಪತ್ತೈದು ಜಾತಿಗಳು ಸೇರಿಸಿ ಸಾಮರಸ್ಯ ಗೋಷ್ಠಿ ಇದೆ, ನಿಮ್ಗೆ ಅವಕಾಶ ಸಿಕ್ಕಿದ್ರೆ ಹೋಗಿ ಬನ್ನಿ ಶಂಕರಪ್ಪ ಅಂತ ಹೇಳ್ಬಿಟ್ಟು ಎ ಜಿ ಕೆ ನಾಯಕ್ ಅಂತ ಒಬ್ಬರು ಅವರು ಕಳಿಸಿದ್ರು. ನಾನು ಹೋದೆ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಮಾತಾಡೋಕ್ಕೂ ಅವಕಾಶ ಕೊಟ್ಟರು. ನಾನು ನೇರವಾಗಿ ಓಪನ್ ಆಗಿ ಮಾತಾಡಿದೆ, ಮುಚ್ಚು ಮರೆ ಇಲ್ಲದೇನೆ. ಇವಾಗ ಇಲ್ಲಿ ಸಾಮರಸ್ಯ ಗೋಷ್ಠಿ ಮಾಡ್ತಾಯಿದ್ದೀರಾ, ನಿಮ್ಮ ಉದ್ದೇಶ ಏನು? ಧರ್ಮ ಉಳಿಬೇಕು. ಧರ್ಮ ಉಳಿಬೇಕಂದ್ರೆ ಈಗ ಮೀಟಿಂಗ್ ಮಾಡಿದ್ರೆ ಆಗುತ್ತಾ? ಅದರದ್ದೇ ಆದಂಥ ಬೇರೆ ಬೇರೆ ಮಾರ್ಗಗಳಿದೆ, ಅದಕ್ಕೆ ಅಲ್ಲಿ ಹೋದರೆ ಏನಾದರೂ ಉಳಿಯುತ್ತೆ, ಇಲ್ಲದೆ ಸುಮ್ಮನೆ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತೀರಾ ಅಂತ ಹೀಗೆ ಹೇಳಿ ಪ್ರಶ್ನೆಗಳು ಹಾಕಿ ಅದಕ್ಕೆ ಉತ್ತರನೂ ಕೊಟ್ಟೆ. ಆವಾಗ ಒಂದು ನೇರವಾಗಿ ನಾನು ಮಾದಿಗ ದಂಡೋರ ಅಧ್ಯಕ್ಷ, ನಾನು ಮಾದಿಗ ಸಮಾಜಕ್ಕೆ ಈ ರೀತಿ ಸ್ವಲ್ಪ ಸಂಪ ಸಂಸ್ಕಾರ ಕೊಡೋಕ್ಕೂ ನಾನು ಬ್ಯಾಂಕಲ್ಲಿ ಉದ್ಯೋಗ ಮಾಡಿಕೊಂಡು ನಾನು ಸಂಸಾರ ನೋಡಿಕೊಂಡು ಬಿಡುವಿನ ವೇಳೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇದು ಗೊತ್ತಾಯ್ತು, ಇಲ್ಲಿಗೆ ಬಂದೆ. ಏನಾದ್ರೂ ಈ ಧರ್ಮಕ್ಕೆ ನನ್ನಿಂದ ಆಗುತ್ತಾ ಅಥವಾ ನಿಮ್ಮ ನಿಮ್ಮ ಸೇರಿರೋದ್ರಿಂದ ನನಗೇನಾದರೂ ನನ್ನ ಸಮಾಜಕ್ಕೆ ಏನಾದ್ರು ತಗೊಂಡೋಗಿ ಕೊಡ್ಬೋದಾ ಅಂತ ಬಂದಿದ್ದೀನಿ. ಅದರಿಂದ ಈ ರೀತಿ ಈ ರೀತಿ ಇದೆ. ನಮ್ಮ ಧರ್ಮ ಬಹಳ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ನನ್ನ ಪ್ರಕಾರ ಇನ್ನು ಐವತ್ತು ವರ್ಷಗಳಲ್ಲಿ ಹಿಂದೂ ಧರ್ಮ ಸಂಪೂರ್ಣ ಜೀರೋ ಲೆವೆಲ್ಗೆ ಬರ್ಬೋದು ಈ ರೀತಿಯೇ ಇದ್ದರೆ. ಅದಕ್ಕೆ ನನ್ನ ಹತ್ರ ಒಂದು ಟಿಪ್ಸು ಇದೆ, ನೀವೇನಾದ್ರೂ ಧರ್ಮ ಉಳಿಸಲೇಬೇಕು ಅಂತ ಹೇಳಿದ್ರೆ ನಾವು ಮೇಲ್ಜಾತಿ ಇರೋರ್ತಕ್ಕಂಥವ್ರು ಮೇಲಿರೋರು ತಮ್ಮ ಹಮ್ಮನ್ನು ಸ್ವಲ್ಪ ಕಡಿಮೆ ಮಾಡಿಕೊಳ್ಳ್ರಿ, ಕೆಳಗಿರ್ತಕ್ಕಂಥವ್ರು ಸ್ವಲ್ಪ ಕೀಳಿರ್ಮೇನ ಕಡಿಮೆ ಮಾಡ್ತಾ ಅಂತರ ಕಡಿಮೆ ಮಾಡ್ತಾ ಬಂದರೆ ಒಂದಿನ ಇದು ಒಂದು ಶಕ್ತಿಯುತವಾಗಿ ಧರ್ಮ ಉಳಿಯುತ್ತೆ. ನೀವು ಅಲ್ಲೇ ಇದ್ಕೊಂಡು ಇವ್ರು ಇಲ್ಲೇ ಇದ್ಕೊಂಡು ಮಾಡ್ತಾಯಿದ್ರೆ ಮಧ್ಯದಲ್ಲಿ ಬಂದು ಕ್ರಿಶ್ಚಿಯನ್ಸ್ ಮುಸ್ಲಿಮ್ಸ್ ಇವ್ರನ್ನ ಎತ್ಕೊಂಡು ಹೋಗ್ಬಿಡ್ತಾರೆ, ಆವಾಗ ಧರ್ಮ ನಾಶ ಆಗುತ್ತೆ ಅಂತ ಸ್ವಲ್ಪ ಟಿಪ್ಸ್ ಕೊಟ್ಟೆ. ಆ ಒಂದು ಕಾರಣಕ್ಕೋಸ್ಕರಾಗಿ ನನ್ನೇನು ಮಾಡಿದ್ರು, ನನ್ನ ಆರ್ ಎಸ್ ಎಸ್ಗೆ ಬನ್ನಿ, ವಿಶ್ವ ಹಿಂದೂ ಪರಿಷತ್ಗೆ ಬನ್ನಿ ಅಂತ ಹೇಳ್ಕೊಂಡೋಗಿ ನಾನು ಯೋಚನೆ ಮಾಡಿದೆ, ಅರೆ ಇದೆಲ್ಲ ಹೇಗಿದೆಯಲ್ಲ, ಇದರಲ್ಲಿ ಏನಿರುತ್ತೆ ನೋಡೋಣ, ಇದರಲ್ಲಿ ನನ್ನ ಸಮಾಜಕ್ಕೆ ಏನಾದ್ರು ಸಿಕ್ಬೋದು ಅಂತ ಹೇಳಿ ನಾನು ವಿಶ್ವ ಹಿಂದೂ ಪರಿಷತ್ಗೆ ಹೋದೆ. ಅಲ್ಲಿ ಪ ಮೊದಲನೇ ವರ್ಷ ನನ್ನ ಕಾರ್ಯದರ್ಶಿ ಮಾಡಿದ್ರು, ಎರಡನೇ ವರ್ಷಕ್ಕೆ ಎರಡನೇ ಅವಧಿಗೆ ನನಗೆ ಉಪಾಧ್ಯಕ್ಷರಾಗಿ ಅವಕಾಶ ಕೊಟ್ಟರು.
ನಿಮಗೆ R S S Vishwa Hindu Parishad ಸಂಪರ್ಕಕ್ಕೆ ಬಂದ ಮೇಲೆ ನಿಜವಾಗ್ಲೂ ನಮ್ಮ ಸಮುದಾಯಕ್ಕೆ ಏನಾದರೂ ಒಳ್ಳೇದಾಯ್ತಾ? ಹಾಗಾಗಿದ್ದರೆ ಯಾವ ರೀತಿ ಒಳ್ಳೇದಾಗಿದೆ, ಒಳ್ಳೇದು ಮಾಡಿದ್ರಿ.
ನಾನು ವಿಶ್ವ ಹಿಂದೂ ಪರಿಷತ್ ಬರೆದ ಮೇಲೆ ನನಗೆ ಬಹಳ ಅರಿವು, ಅಂದರೆ ಜ್ಞಾನ ಬಂತು. ನಾನಿಷ್ಟು ವರ್ಷ ನಾನು ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರಾಗಿ ಅಥವಾ ಆ ಮಕ್ಳಿಗೆ ಪಾಠ ಮಾಡ್ತಾಯಿದ್ದೆ. ಇಲ್ಲಿ ಬಂದ ಮೇಲೆ ಇದೊಂಥರ ಯೂನಿವರ್ಸಿಟಿ ಥರ ಗೊತ್ತಾಯ್ತು ನನಗೆ, ಇದು ಯೂನಿವರ್ಸಿಟಿ ಥರ. ಅಲ್ಲಿ ನಾನೆಲ್ಲ ಕಲ್ತ್ಕೊಂಡೆ. ಅವ್ರಿಗೆ ಏನೇನು ಮಾಡ್ತಾಯಿದ್ರು ಹಿಂದೂ ಧರ್ಮ ಉಳಿಸೋದಕ್ಕೆ, ಅವರು ಮಾಡ್ತಾಯಿದ್ದ ಕಾರ್ಯಕ್ರಮಗಳನ್ನು ಇದನ್ನ ತಗೊಂಡೋಗಿ ನನ್ನ ಸಮಾಜ ಕಾರ್ಯಕ್ರಮ ಮಾಡಿದ್ರೆ ಅದು ಒಂಥರ ಬಲಿಷ್ಠವಾಗುತ್ತೆ ಅಂತ ನಾನು ತಿಳ್ಕೊಂಡು ಅಲ್ಲಿ ಎಲ್ಲ ಹಿಂದೂ ಧರ್ಮದಲ್ಲಿ ಸುಧಾರಕರನ್ನ ಜಯಂತಿಗಳು ಮಾಡ್ತಾಯಿದ್ರು. ಹಿಂದೂ ಧರ್ಮದ ಸುಧಾರ ಅಂದರೆ ಯಾರು ಧರ್ಮನ ರಕ್ಷಕರು, ಸುಧಾರಕರು, ರ ಧರ್ಮವನ್ನು ಬೆಳೆಸಿದಂಥವ್ರು ಇದ್ದಾರಲ್ಲ, ಅವರೇ ಪ್ರತಿಯೊಂದು ಜಾತಿ ಕುಲ ಇಲ್ದರೆ ಎಲ್ಲರದ್ದು ಜಯಂತಿಗಳು ಮಾಡ್ತಾಯಿದ್ರು. ನಾನು ಆವಾಗ ಅರೆ ಬಹಳ ಒಳ್ಳೇದಲ್ವ, ಆವಾಗ ಅಲ್ಲಿವರೆಗೂ ನಮ್ಮ ಜಾತಿಯಲ್ಲಿ ಮಾದಿಗರಲ್ಲಿದ್ದಂಥ ಯಾವುದೇ ಸಮಾಜ ಸುಧಾರಕರದ್ದು ಜಯಂತಿ ಮಾಡ್ತಾ ಇರಲಿಲ್ಲ. ಆವಾಗ ನಾನು ಜಾಂಬವ ಜಯಂತಿ ಪ್ರಾರಂಭ ಮಾಡಿದೆ, ಅರುಂಧತಿ ಜಯಂತಿ ಪ್ರಾರಂಭ ಮಾಡಿದೆ, ಮಾತಂಗ ಮಹರ್ಷಿ ಜಯಂತಿ ಪ್ರಾರಂಭ ಮಾಡಿದೆ, ಈ ರೀತಿ ಮಾದಾರ ಚೆನ್ನಯ್ಯನ ಜಯಂತಿ ಪ್ರಾರಂಭ ಮಾಡಿದೆ. ಸಮಾಜಕ್ಕೆ ಹತ್ತು, ಐವತ್ತು, ನೂರು, ಇನ್ನೂರು, ಮುನ್ನೂರು ಜನನ ಸೇರಿಸಿ ಈ ರೀತಿ ಈ ರೀತಿ ಈ ರೀತಿ ಇದೆ ಅಂತ ಹೇಳಿ ಅವ್ರಿಗೆ ಈ ಒಂದು ಕನಿಷ್ಠ ಈ ಮಾಸಾಗಿಲ್ದ್ರೂ ಸಹ ವಿಚಾರ ತಿಳಿಸ್ತಾ ಇದ್ದೆ. ಅದು ಸ್ವಲ್ಪ ಹಬ್ಬತಾ ಹಬ್ತಾ ಹಬ್ತಾ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ನೂರು, ಸುಮಾರು ಒಂದು ಸಾವಿರಾರು ಕಡೆ, ಸಾವಿರಾರು ಸಂಖ್ಯೆ ಇಲ್ದಿದ್ರೂ ಸಹ ಐವತ್ತರಿಂದ ನೂರು, ಇನ್ನೂರು ಜನ ಸೇರಿ ಆ ಕಾರ್ಯಕ್ರಮಗಳು ಮಾಡೋದಕ್ಕೆ ಪ್ರಾರಂಭ ಮಾಡಿ.
ಅಂದರೆ ಸಮುದಾಯದಲ್ಲಿ ಯಾರು ದಾರ್ಶನಿಕರವರೇ, ಸಮಾಜದ ಸುಧಾರಕರವರೇ ಅನ್ನೋದೇ ಗೊತ್ತಿಲ್ಲದೆ ಇರೋವಂಥ ಸಮುದಾಯಕ್ಕೆ ಅವರ ಜಯಂತಿ ಮಾಡಿ ಆ ಮುಖಾಂತರ ನಮ್ಮ ಸಮುದಾಯದಲ್ಲೂ ಈ ರೀತಿಯ ಮಹಾಪುರುಷರಿದ್ದಾರೆ ಅನ್ನೋದನ್ನು ನಮ್ಮ ಸಮುದಾಯದವರಿಗೆ ತಿಳಿಸೋದಕ್ಕೆ ಇದರಿಂದ ಅನುಕೂಲ ಆಯಿತು.
ಅಲ್ಲ, ಸಮಾಜ ಸುಧಾರಕರು ಇದ್ದಾರೆ ಅಂತ ನನಗೆ ಗೊತ್ತಿತ್ತು, ಈ ಜಯಂತಿಗಳು ಮಾಡ್ತಾ ಇರಲಿಲ್ಲ, ಜಯಂತಿಗಳು ಮಾಡ್ತಾ ಇರಲಿಲ್ಲ.
ಜಯಂತಿ
ಅದು ಇಲ್ಲಿ ನೋಡ್ಕೊಂಡು ಹೋದ್ನಲ್ಲ, ಅಲ್ಲಿ ಅದನ್ನು ಸುಧಾರಣೆ ಮಾಡೋದಕ್ಕೆ. ಎರಡನೇದು ಏನಂತ ಹೇಳಿದ್ರೆ, ನಮ್ಮ ಕಾರ್ಯಕ್ರಮಗಳು ನಮ್ಮ ಕಾರ್ಯಕ್ರಮಗಳು ಹೆಂಗಿರ್ತಾವಂದರೆ, ಕಾರ್ಯಕ್ರಮ ಮಾಡೋದು, ಕರ್ಕೊಂಬರೋದು, ಕುಳ್ಳಿಸ್ಕೊಳೋದು, ಕಳಿಸೋದು. ಇಲ್ಲಿ ನೋಡಿದ್ರೆ ನೂರು ಹೇಳಿದ ತಕ್ಷಣ ಕಾರ್ಯಕ್ರಮ ಎಂಟು ದಿವಸ ಅಂತ ಹೇಳಿದ್ರೆ ನೂರು ಇನ್ನೂರು ಜನ ಬಂದ್ಬಿಡ್ತಾರೆ. ಅನ್ನ ಸಾಂಬಾರು ಕಾರ್ಯಕ್ರಮ ಮುಗ್ದೋಯ್ತು. ನಮ್ಮ ಕಾರ್ಯಕ್ರಮಗಳು ನೋಡಿದ್ರೆ ಸಾವಿರಾರು ಲಕ್ಷಾಂತರ ಖರ್ಚು ಆಗ್ತಾಯಿತ್ತು. ಅವ್ರಿಗೆ ನಾನ್ ವೆಜ್ಜೇ ಬೇಕು, ಆಮೇಲೆ ಬೇರೆ ಆಲೆ ಬೇಕು, ಒಳ್ಳೆ ಚೇರೇ ಬೇಕು, ಫ್ಯಾನ್ ಇರಬೇಕು. ಇಲ್ಲಿ ನೋಡಿದ್ರೆ rss ಅಲ್ಲಿ ವಿಶ್ವ ವಿಶ್ವ ಹಿಂದೂ ಪರಿಷತ್ತಲ್ಲಿ ಯಾವುದೋ ಒಂದು ಸ್ಕೂಲಲ್ಲಿ ಯಾವುದೋ ಒಂದು ಆಡಿಟೋರಿಯಮ್ಮು ಅವನೋಗಿ ರಿಕ್ವೆಸ್ಟ್ ಮಾಡ್ಕೊಳೋದು, ಅಲ್ಲಿ ಕಾ ಪೈಸಾ ಬಾಡಿಗೆ ಇಲ್ದೇನೆ ಕಾರ್ಯಕ್ರಮ ಮಾಡಿದ್ರು.
ಎಂಥ ವಿಚಿತ್ರನ ಇದು, ನಾವೆಲ್ಲ ಹೋಗಿ ಎಲ್ಲೆಲ್ಲೋ ರೂಮ್ಗಳು ತಗೊಳೋದು, ಹಾಲ್ಗಳು ಬುಕ್ ಮಾಡೋದು ಕಾಸಲ್ಲ ಇದು. ಆಮೇಲೆ ನಾನು ಅದನ್ನು ಟ್ರೈನ್ ಅಳವಡಿಸ್ಕೊಂಡೆ. ಹೋಗಿ ಸ್ಕೂಲಲ್ಲಿ ಮೇಸ್ಟ್ರನ್ನ ರಿಕ್ವೆಸ್ಟ್ ಮಾಡ್ಕೊಳೋದು, ಒಂದು ಕೊಠಡಿ ತಗೊಳೋದು, ಅಲ್ಲಿ ಎಂಬತ್ತೊಂಬತ್ತು ಜನ ಸೇರಿಸಿ ಅಷ್ಟೇ ಜನ ಕಾರ್ಯಕ್ರಮ ಮಾಡೋದು. ಇದನ್ನೆಲ್ಲ ತಗೊಂಡೋಗಿ ಆ ಸಮಾಜಕ್ಕೆ ಕೊಡ್ತಾ ಬಂದೆ. ಅದು ಸ್ವಲ್ಪ ಎಲ್ಲರೂ ಅಡಾಪ್ಟ್ ಮಾಡ್ಕೊಂಡ್ಬಂದರು.
ಫ್ರೀಡಮ್ ಪಾರ್ಕಲ್ಲಿ ಮೀಸಲಾತಿ ವಿಚಾರವಾಗಿ ಒಂದು ಹೋರಾಟ ನಡೀತಾ ಇತ್ತು. ನೀವು ಸಮುದಾಯಕ್ಕೆ ಇಷ್ಟೆಲ್ಲ ಹೋರಾಟ ಮಾಡಿದರೂ ಸಹ ವೇದಿಕೆಯಲ್ಲಿ ನೀವು ಮಾತಾಡಬೇಕು ಅಂತೇಳಿ ಬಂದಾಗ, ಯಾಕಂದರೆ ಆ ಕಾರ್ಯಕ್ರಮದಲ್ಲಿ ನಾನೂ ಇದ್ದೆ ಅಲ್ಲಿ ಕೆಳಗಡೆ, ಆವಾಗ ಕೆಲವರು ಅಂದರು ಶಂಕರಪ್ಪನವರು ಮಾತಾಡೋದು ಬೇಡ, ಅವರು ಆರ್ ಎಸ್ ಎಸ್ಸು, ಅವರು ವಿಶ್ವ ಹಿಂದೂ ಪರಿಷತ್ತು, ಅವರು ಬಿ ಜೆ ಪಿ ಅಂತೇಳಿ ತಡೆಯೋಂಥ ಪ್ರಯತ್ನ ಮಾಡಿದ್ರು. ಯಾಕೆ ಹಂಗಂದ್ರೆ R S S B J ಪಿಯಲ್ಲಿದ್ದರೆ ಸಮುದಾಯದ ಬಗ್ಗೆ ಮಾತಾಡಬಾರ್ದಾ, ಮೀಸಲಾತಿ ಬಗ್ಗೆ ಕೇಳಬಾರ್ದಾ?
ಅವರು ದೃಷ್ಟಿಕೋನ R S S B J ಪಿಯಲ್ಲಿ ಒಂಥರ ಯಾವ ಭಾವನೆ ಇತ್ತೋ ಗೊತ್ತಿಲ್ಲ. ನಾನು ಸೇರೋದಕ್ಕೂ ಮೊದಲು ಅವ್ರ ಬ ಅವರೇ ಥರ ನಾನೇ ಇದ್ದಿದ್ದು. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಇದ್ರ ಒಳಗಡೆ ಏನಿದೆ ಅಂತ. ನಾನು ಪೂರ್ತಿ ಅರ್ಥ ಮಾಡಿಕೊಂಡೆ. ಅವ್ರಿಗೆ ಅರ್ಥ ಆಗಿರ್ಲ್ವಲ್ಲ, ಅವ್ರು ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ ಪಾಪ. ಆಗ ಅವ್ರಿಗೆ ಅರಿವಿಲ್ವಲ್ಲ ಒಳಗಡೆ ಏನಿದೆ ಅಂತ, ಅದರಿಂದ ಅವ್ರು ಕೇಳಿದ್ದಾರೆ. ಆದರೆ ಆ ವಿಶ್ವ ಹಿಂದೂ ಪರಿಷತ್ತಲ್ಲಿ ಆರ್ ಎಸ್ ಎಸ್ಸಲ್ಲಿ ಏ ಇರೋರು ಇಲ್ಲಿ ಮಾತಾಡಬಾರ್ದು ಅಂತ ಪಾಪ ಅವ್ರು ಹೇಳೋದ್ರಿಂದಲ್ಲಿ ನನ್ನ ಅಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಅಲ್ಲೇ ದಂಡೋರ ಪ್ರಾರಂಭ ಮಾಡಿ ನಾನಾದ್ರೂ ಬೀಜಾಕ್ಷರ ಹಾಕಿದವನು ನಾನಾದ್ರೂ ಸಹ ಅಲ್ಲಿ ಬಂದಂಥವ್ರು ನಾನು ಇಲ್ಲಿ ಏನೋ ಜಾತಿ ಕೆಡಿಸ್ಬಿಟ್ಟಿದ್ದೀನಿ ಅಂತ ಅವ್ರ ದೃಷ್ಟಿಯಲ್ಲಿ, ಇಲ್ಲಿ ಹೋಗಿ ಸಮಾಜಕ್ಕೆ ಸುಧಾರಣೆ ಮಾಡಿದ್ದೀನಿ ಅಂತ ಅರಿವಿರೋರು ಸುಮ್ಗಿದ್ರು. ಅಲ್ಲಿ ಮನ್ನನ್ನು ಅಲ್ಲಿ ಅಲೋ ಮಾಡದಿರೋರು ಯಾರು ಅಂತ ಹೇಳಿದ್ರೆ ಕ್ರಿಶ್ಚಿಯಾನಿಟಿ ಅನುಯಾಯಿಗಳು ಕೆಲವರಿದ್ದರಲ್ಲಿ. ಕ್ರಿಶ್ಚಿಯಾನಿಟಿ ಅನುಯಾಯಿಗಳಲ್ಲಿ ಇದ್ದಿದ್ದರಿಂದ ನಾನು ವಿಶ್ವ ಹಿಂದೂ ಪರಿಷತ್ತು ಆರ್ ಎಸ್ ಎಸ್ಸು ಬೊಟ್ಟು ಮಡಗೋದ್ರಿಂದ ನಾನು ಅವ್ರಿಗೆ ಅಡಚಣೆ ಆಯ್ತಾಗ್ತಿತ್ತು.
ಅವ್ರ ಮತಾಂತರ ಗಡ್ಡ ಆಗ್ತಾ ಇದ್ರಿ.
ನೀನು ಹೋಗಿರೋದಲ್ಲ, ನನ್ನಿಂದ ಲಕ್ಷಾಂತರ ಜನ ಕ್ರಿಶ್ಚಿಯನ್ಸ್ ಹೋಗೋದನ್ನು ತಡೆದಿದ್ದೀನಿ, ಅದು ಅವ್ರಿಗೆ ನೋವಿದೆ. ಅದು ಇಂಡೈರೆಕ್ಟಾಗಿ ನನ್ನನ್ನು ಅಲ್ಲಿ ಅಡಚಣೆ ಮಾಡಿದ್ದು. ಅದು ಬೇರೆಯವ್ರಿಗೆ ಬೇರೆ ಥರ ಕಾಣಿಸ್ತು, ಒಳಗಿರೋರ್ಗೆ ಈ ಥರ ಇತ್ತು. ನನಗೆ ಯಾರು ಮಾತಾಡ್ತಾರೆ, ಇದಕ್ಕೆ ಯಾರು ಮುಂದಾಳ ತೋರಿಸಿದ್ರೆ ನನಗೆ ಚೆನ್ನಾಗಿ ಗೊತ್ತಿತ್ತು, ಇನ್ಯಾಕೆ ಅಂತೇಳ್ಬಿಟ್ಟು ನಾನು ಸುಮ್ಮನೆ.
ಒಳ ಮೀಸಲಾತಿ ಹೋರಾಟದ ಇದರಲ್ಲಿ ಶಂಕರಪ್ಪನವ್ರ ಪಾತ್ರ ಏನು? R S S B J P ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಇದ್ರ ಮಧ್ಯೆ ಒಳ ಮೀಸಲಾತಿ ಬಗ್ಗೆ ಅವ್ರಿಗೆ ಹೇಗೆ ಕನ್ವಿನ್ಸ್ ಮಾಡಿದ್ರಿ ಮತ್ತು ಅದನ್ನು ಮಾಡೋದ್ರಲ್ಲಿ ನಿಮ್ಮದು ಏನಾದರೂ ಪಾತ್ರ ಇದೆಯಾ?
ನಾನು ವಿಶ್ವ ಹಿಂದೂ ಪರಿಷತ್ಗೆ ಹೋಗೋದಕ್ಕಿಂತ ಮೊದಲು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಆವಾಗ ನಾನು ಜಸ್ಟ್ ನನಗೆ ನೈನ್ಟೀನ್ ಇಯರ್ಸ್ ಆವತ್ತಿಂದ ನಾನು ಸಮಾಜಕ್ಕೆ ಕನಿಷ್ಠ ಸೇವೆ ಮಾಡ್ತಾ ಬರ್ತಾಯಿದ್ದೆ. ನಾನು ವಿಶ್ವ ಹಿಂದೂ ಪರಿಷತ್ಗೆ ಬರೋದಕ್ಕಿಂತ ಮೊದಲು ದಂಡೋರ ಪ್ರಾರಂಭ ಆಗಿತ್ತು. ಅದಕ್ಕಿಂತ ಮೊದಲು ಆದಿಜಾಂಬ ಸಂಘ you state ರಾಜ್ಯ ಉಪ ಯುವ ಸಮಿತಿ ಅಧ್ಯಕ್ಷನಾಗಿದ್ದೆ. ಇದನ್ನು ಪ್ರಚಾರ ಮಾಡ್ತಾ ಇರೋದ್ರಿಂದ ಈ rss ಅಲ್ಲಿದ್ದಂಥವ್ರು ಜಯದೇವ್ ಆಗಿರ್ಬೋದು, ಈ ಕೆಲವರೆಲ್ಲ ದೊಡ್ಡ ದೊಡ್ಡ ಸ್ಟಾಲ್ವರ್ಟ್ಸ್, ಕೃಷ್ಣಪ್ಪ ಆಗಿರ್ಬೋದು, ಇವರೆಲ್ಲನೂ ಏನು ಶಂಕರಪ್ಪ ಅವರೇ ನೀವು ಅಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ದಂಡೋರದಲ್ಲಿ, ಏನು ಅದರದ್ದು ಅಂತ. ಸರ್ ಈ ರೀತಿ ಈ ರೀತಿ ಇದೆ, ಎಸ್ ಸಿ ಮೀಸಲಾತಿನ ನಾನು ಎಷ್ಟೆಷ್ಟು ಜನಸಂಖ್ಯೆ ಇದೆ ಅಷ್ಟೆಷ್ಟು ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಇಲ್ಲದ ಹೋದರೆ ನಮ್ಮ ಸಂಖ್ಯೆ ನೋಡಿದ್ರೆ ಜಾಸ್ತಿ ಇದೆ, ಕಡಿಮೆ ಸಂಖ್ಯೆ ಇರೋರು ಬುದ್ಧಿವಂತರಿದ್ದಾರೆ, ಓದಿದ್ದಾರೆ, ಅವ್ರ ಹತ್ರ ಹಣ ಇದೆ, ಎಲ್ಲ ಇದೆ. ಇದರಿಂದ ನಮ್ಗೆ ಬರೋ ಸವಲತ್ತುಗಳೆಲ್ಲ ಅವ್ರಿಗೆ ಕಡಿಮೆ ಸಂಖ್ಯೆ ಇರೋರು ಹೆಚ್ಚು ಪಾಲು ಪಡೀತಾ ಇದ್ದಾರೆ, ಹೆಚ್ಚು ಸಂಖ್ಯೆ ಇರೋರು ಕಡಿಮೆ ಪಾಲು ಸಿಗ್ತಾ ಇದೆ. ನಮಗೆ ರಾಜಕೀಯ ಪ್ರಾತಿನಿಧ್ಯ ಕಡಿಮೆ, ನಮ್ಮಲ್ಲಿ ವಿದ್ಯಾವಂತರು ಕಡಿಮೆ, ಅದರಿಂದ ಅವ್ರವ್ರ ಪಾಲು ಅವ್ರು ಕೊಟ್ಬಿಟ್ರೆ ಅವರು ಅಭಿವೃದ್ಧಿ ಆಗ್ತಾರೆ ಅಂತೇಳಿ ಇದನ್ನು ಹೋರಾಟ ಮಾಡ್ತಾಯಿದ್ದೀನಿ ಸರ್. ಅದಕ್ಕೆ ನಿಮ್ಮೆಲ್ಲರ ಸಹಕಾರನೂ ಬೇಕು. ತೊಂಬತ್ತೆಂಟರಲ್ಲಿ ನಾನು ಹನ್ನೊಂದು ಜಾತಿಯ ರಾಜ್ಯದ ಹನ್ನೊಂದು ರಾಜ್ಯ ಮಟ್ಟದ ಜಾತಿಯ ಸಂಘಟನೆ ಮುಖಂಡರನ್ನು ಸೇರಿಸಿ ಎಸ್ ಸಿ ಮೀಸಲಾತಿನ ಜನಸಂಖ್ಯಾವಾರು ಕೇಳ್ತಾ ಇರೋದು ಸರಿಯೇ, ಅದ್ರ ಬಗ್ಗೆ ನೀವು ಮಾತಾಡಿ ಅಂತ ವಿಚಾರ ಸಂಕಿರಣ ಮಡಗಿದ್ವಿ. ಹನ್ನೊಂದು ಜಾತಿಯ ಗೌಡರು, ಬ್ರಾಹ್ಮಣರು, ವೈಶ್ಯರು, ಬೆಸ್ತರು ಇವರೆಲ್ಲ ಹನ್ನೊಂದು ಜಾತಿಯ ಪ ಅಧ್ಯಕ್ಷರು, ಕೆಲವು ಪ್ರಧಾನ ಕಾರ್ಯದರ್ಶಿಗಳು ಬಂದು ಭಾಗವಹಿಸಿ ಹೇಳಿದ್ರು, ಇಲ್ಲೆಲ್ಲ ನೀವು ಕೇಳ್ತಾ ಇರೋದು ನ್ಯಾಯಬದ್ಧವಾಗಿದೆ, ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಆವತ್ತೇ ಹೇಳಿದ್ರು ತೊಂಬತ್ತೆಂಟರಲ್ಲಿ. ಈ ರೀತಿ ಎಲ್ಲ ಆಗಿದೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಹೇಳಿದಾಗ ಸಾಮಾನ್ಯಕ್ಕೆ ನ್ಯಾಯ ನ್ಯಾಯಬದ್ಧವಾಗಿದೆಯಲ್ಲ, ನೀವು ಕೇಳ್ತಾ ಇರೋದು ಏನು ತಪ್ಪಿಲ್ವಲ್ಲ ಅಂಥೇಳಿ ಇವ್ರ ಸಹಕಾರ ಸ್ವಲ್ಪ ಸಿಕ್ತು. ಇವ್ರ ಸಹಕಾರ ಸ್ವಲ್ಪ ಹೌದು ನೀವು ಕೇಳಿದ್ರೆ ಸ್ವಲ್ಪ ಅದಕ್ಕೆ ಸ್ವಲ್ಪ ಒತ್ತು ಕೊಟ್ಟರು. ನಾನು ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚಾಗಿ ವಿ ಎಚ್ ಪಿಯಲ್ಲಿ ಬೇರೆ ಬಿಡೋದಕ್ಕೂ ಸಹ ತೊಡಸ್ಕೊಳ್ತಾ ಇದ್ದೆ ಹೆಚ್ಚಾಗಿ.
ಅಂದರೆ ನೀವು ಈಗ ಗೌಡ್ರನ್ನ, ಲಿಂಗ ಈ ಥರದ್ದು, ಬ್ರಾಹ್ಮಣರದ್ದು ಈ ಥರದ್ದು ಹನ್ನೊಂದು ಜಾತಿಯವ್ರು ಕರೆದಿದ್ರಿ ಅಂತ. ಎಸ್ ಸಿ ಒಳಗೆ ನೂರ ಒಂದು ಜಾತಿ ಇದೆಯಲ್ಲ, ಆ ನೂರ ಒಂದು ಜಾತಿಯಲ್ಲಿ ಅವರನ್ನೇನಾದರೂ ನೀವು ಸೇರಿಸ್ಲಿಕ್ಕಾಯ್ತಾ?
ನಾನು ಅವ್ರ ಜೊತೆಯಲ್ಲೂ ಸಂವಾದ ಮಾಡಿದ್ದೀನಿ. ಸಂವಾದ ಅಂದರೆ ಈ ರೀತಿನಪ್ಪ, ಇರೋದನ್ನ ಹಂಚ್ಕೋಣ, ಗಲಾಟೆ ಮಾಡ್ಕೊಳಕ್ಕೆ ಹೋಗೋದು ಬೇಡ. ಇದರೊಂದು ಧರ್ಮ ಧರ್ಮ ಸೂಕ್ಷ್ಮ ಒಳಗಡೆ ಇದೆ, ನಿಮಗದು ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಧರ್ಮ ಸೂಕ್ಷ್ಮಗಳು ಅವ್ರಿಗೂ ಗೊತ್ತು, ಈವನ್ ಟುಡೇ ಗೊತ್ತಿಲ್ಲ. ನಮ್ಮನ್ನು ಏಕೆ ಏಡಿ ಅಂತ ಕರೀತಾ ಇದ್ದಾರೆ, ವಲಯ ಮಾದಿಗ ಅಂತ ಕರೆಯಲ್ಲ. ಏಕೆ ಏಡಿ ಅಂತ ಕರೆಯೋದ್ರಿಂದ ಕನ್ನಡ ಮಾತಾಡೋರೆಲ್ಲ ಏಕೆಗಳಾಗಿಯೂ, ತೆಲುಗು ತಮಿಳು ಮಾತಾಡೋರೆಲ್ಲ ಏಡಿ ಅಂತ ಸಮಾಜದಲ್ಲಿ, ಸರ್ಕಾರ ದಾಖಲೆಗಳಲ್ಲಿ, ಕೆಲವು ಅಧಿಕಾರಿಗಳಲ್ಲಿ ಈ ಭಾವನೆ ಇದೆ. ಕೆಲವರು ತಮಿಳುನಾಡಿಂದ, ಆಂಧ್ರದಿಂದ, ಬೇರೆ ಕಡೆಯಿಂದ, ಹೊರಗಡೆಯಿಂದ ಬಂದಿರ್ತಕ್ಕಂಥವ್ರಿಗೆ ತೆಲುಗು ಮಾತಾಡೋರೆಲ್ಲನೂ ಗೌಡ್ರಾಗಿದ್ರೂ ಸಹ ಏಡಿ ಅಂತ ತಗೊತಾರೆ.
ಕೆಲವು ತಮಿಳುನಾಡಿಂದ ಬಂದಿರತಕ್ಕಂಥ ಮೊದಲಿಯಾರಾಗಿರ್ಬೋದು, ಅಗಸರಾಗಿರ್ಬೋದು, ಏಡಿ ಅಂತ ತಗೊತಾರೆ. ಕರ್ನಾಟಕದಲ್ಲಿ ಬೇರೆ ಬೇರೆ ಮೂಲೆಯಿಂದ ಬಂದಿರತಕ್ಕಂಥವ್ರು ಕೆಲವರು ಏಕೆ ಅಂತ ತಗೊತಾರೆ, ಆದರೆ ಒಲೆಯರಲ್ಲ ಮಾದಿಗರಲ್ಲ ಅವರು. ಏಕೆ ಅಂದರೆ ಮುಗೀತು. ಈ ರೀತಿ ಸರ್ಟಿಫಿಕೇಟ್ ತಗೊಂಡು ಸಾವಿರಾರು ಜನ ಎಂಟ್ರಿ ಆಗಿದ್ದಾರೆ ಉದ್ಯೋಗಗಳಲ್ಲಿ. ಅದರಿಂದ ಒರಿಜಿನಲ್ ಜಾತಿ ನೀನು ಮಾದಿಗ ಒಲೆ ಅಂತಲೇ ಮಾಡ್ಕೊಳ್ರಿ, ಅವಾಗ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡೋವಾಗ ಅವರೆಲ್ಲ ಪರಿಶೀಲನೆ ಮಾಡ್ತಾರೆ ಅಂತ ಹೇಳಿ ಅವರಿಗೆಲ್ಲ ಹೇಳ್ತಾ ಇದ್ದೆ. ನೀನು ಮಾಡ್ತಾರೋ ತಪ್ಪು ಅಂತ ನನ್ನನ್ನೇ ಬಾಯಿ ಮುಚ್ಚಿಸ್ತಾ ಇದ್ರು. ಇನ್ನು ಅವ್ರನ್ನೆಲ್ಲ ನಾನು ಕರ್ಕೊಂಬರಲಿ ಕಾರ್ಯಕ್ರಮಗಳಿಗೆ. ಎಲ್ಲ ಆಗಿದೆ, ಪ್ರಯತ್ನಗಳೆಲ್ಲ ನಡೆದಿದೆ.
ಅದು ಬರೀ ನೀವು ಮಾತ್ರ ಮಾಡಿದ್ದ ಅಥವಾ R S S V H P ಅವರು ಬಿ ಜೆ ಪಿಯವ್ರು ಏನಾದರೂ ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ಎಲ್ಲ ಸಮುದಾಯದವ್ರನ್ನೇನಾದರೂ ಸೇರಿಸಿದ್ರ?
ವರ್ಗೀಕರಣಕ್ಕೆ ಕಮಿಷನ್ ಹಾಕಿದ್ದು ಕಾಂಗ್ರೆಸ್ ಸರ್ಕಾರ. ಬಿ ಜೆ ಪಿ ಅಧಿಕಾರಕ್ಕೆ ಬರೋದಕ್ಕೆ ನನ್ನ ಸಹಕಾರನೂ ಇತ್ತು. ನಾನು ಬಿ ಜೆ ಪಿ ಇರಲಿಲ್ಲ, ವಿ ಎಚ್ ಪಿಯಲ್ಲಿ ಕೆಲಸ ಮಾಡಿಕೊಂಡು, ನಾನು ಬ್ಯಾಂಕಲ್ಲಿ ಉದ್ಯೋಗ ಮಾಡಿಕೊಂಡು ನನ್ನ ಸಮಾಜದ ಎಲ್ಲ ಮತವನ್ನು ಬಿ ಜೆ ಪಿಗೆ ಅದನ್ನು ಏನು ಬೇಕು ಯಾವ ರೀತಿ ಇಂಡೈರೆಕ್ಟಾಗಿ ಕೆಲಸ ಮಾಡಿದ್ವಿ. ಬಿ ಜೆ ಪಿ ಅಧಿಕಾರಕ್ಕೆ ಬಂತು. ಮೋದಿ ಇದೇ ಶಿವಮೊಗ್ಗದಲ್ಲಿ ಹದಿನೈದು ಹದಿನೆಂಟು ಸಾವಿರ ಜನ ಸಮಾಜ ಸೇರಿಸಿ ಯಡಿಯೂರಪ್ಪನ ಕಾರ್ಯಕ್ರಮದಲ್ಲಿ ನಾನು ಹೇಳಿದೆ, ನೀವೇನಾದರೂ ಏ ನಮಗೆ ವರ್ಗೀಕರಣ ಮಾಡಿದ್ರೆ, ಸದಾಶಿವ ವರದಿ ಇದೆ, ಸದಾಶಿವ ಅವ್ರದ್ದು, ನೀವು ವರ್ಗೀಕರಣ ಮಾಡಿದ್ರೆ ಇಪ್ಪತ್ತು ವರ್ಷ ನಾನು ಸಮಾಜ ಗ್ಯಾರಂಟಿ ಬರ್ಕೊಡ್ತೀವಿ ನಿಮಗೆ, ಬಿ ಜೆ ಪಿಗೆ ನಮ್ಮ ಮತ. ವರ್ಗೀಕರಣ ಮಾಡಿದ್ರೆ ಇಪ್ಪತ್ತು ವರ್ಷ ಓಪನ್ ಬಿಲ್ಡ್ ಓಪನ್ ಡಯಾಸೆಲ್ಲ ಹೇಳಿದೆ ನಾನು. ಆವಾಗ ಮಂತ್ರಿಗಳಿದ್ದರು, ನಮ್ಮ ಕೆ ನಾರಾಯಣಸ್ವಾಮಿ ಅವರಿದ್ದರು, ಶಾಣಪ್ಪ ಅವರಿದ್ದರು, ಈಶ್ವರಪ್ಪ ಅವರಿದ್ದರು, ಇವರೆಲ್ಲ ಇದ್ದರು. ನಾನು ಹೇಳಿದೆ, ಅವೆಲ್ಲ ನಕ್ಕಿದ್ರು, ಮಾಡಿ ನೀವು ವರ್ಗೀಕರಣ ಮಾಡಿ, ಸಾಮಾಜಿಕ ನ್ಯಾಯ ಕೊಡಿ, ಇನ್ನೇನು ನಮಗೇನು ನಮ್ಮ ಹೆಚ್ಚಾಗಿ ಕೊಡಬೇಡಿ, ನಾನು ಇಪ್ಪತ್ತು ವರ್ಷ ನಾನು ಸಮಾಜಕ್ಕೆ ಬರ್ಕೊಡ್ತೀನಿ ಅಂತ ಹೇಳಿದೆ. ಆವಾಗಲೇ ಇಮ್ಮಿಡಿಯೇಟಾಗಿ ಹದಿನೆಂಟು ಕೋಟಿ ಆ ವರ್ಗೀಕರಣ ಕೊಟ್ಟರು. ಅಲ್ಲಿವರೆಗೂ ಒಂದು ಮೂಲೆಯಲ್ಲಿತ್ತು ಸದಾಶಿವ ವರದಿ, ಆ ಚಾಲನೆ ಸಿಕ್ತು. ನಾರಾಯಣಸ್ವಾಮಿ ಜರೀರು ಮಾಡಿದ್ರು. ಹನ್ನೆರಡರಲ್ಲಿ ವರದಿ ಬಂತು. ಸರ್ಕಾರ ವರದಿಯನ್ನು ತಗೊಂತು. ವರದಿ ತಗೊಂಡು ಸರ್ಕಾರಕ್ಕೆ ಕ ಒಂದು ನೋಟ್ ಕಳಿಸಿದ್ರು, ಕಮಿಷನ್ ಕಳಿಸಿದ್ರು, ಸರ್ಕಾರಕ್ಕೆ ಕಳಿಸ್ರು ಗೊತ್ತಿಲ್ಲ. ಅಷ್ಟೊತ್ತಿಗೆ ಎಲೆಕ್ಷನ್ ಬಂತು. ಕಾರಣಾಂತರಗಳಿಂದ ಹದಿಮೂರರಲ್ಲಿ ಕಲ ರಾಜ ಪಕ್ಷ ಹೋಯಿತು. ಹದಿಮೂರರಿಂದ ಹದಿನೆಂಟರವರೆಗೂ ಕಾಂಗ್ರೆಸ್ ಇತ್ತು. ಇದು ನಮಗೆ ಫಲಿತಾಂಶ ಸಿಕ್ಕಿಲ್ಲ.
ಹಾಗಾದರೆ ಕಾಂಗ್ರೆಸ್ ಅವರು ಮೊನ್ನೆ ಅಷ್ಟೇ ಅವರೂ ಕಳಿಸ್ಕೊಟ್ಟವ್ರೆ, ಮುನ್ನೂರ ನಲವತ್ತೊಂದನೇ ವಿಧಿಯನ್ನು ತಿದ್ದುಪಡಿ ಮಾಡಿ ಒಳ ಮೀಸಲಾತಿ ಮಾಡಿ ಅಂತೇಳಿ. ಹಾಗಾದರೆ ಅವ್ರದ್ದು ಏನು, ನೀವು ಮೊದಲೇ ಕಳಿಸಿದ್ದೀನಿ ಅಂತೀರಿ?
ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ನಾರಾಯಣಸ್ವಾಮಿ ಅವರು ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗ, ಸದಾನಂದ ಗೌಡರು ಸಿ ಎಮ್ ಆಗಿದ್ದಾಗ, ಇದು ಸರ್ಕಾರದಿಂದ ಕಮಿಷನಿಂದ ಒಂದು ಈ ವರ್ಗೀಕರಣ ಕೇಳ್ತಾ ಇದ್ದಾರೆ ಅನೇಕ ರಾಜ್ಯಗಳಲ್ಲಿ, ನಿಮ್ಮ ರಾಜ್ಯದಿಂದ ವರ್ಗೀಕರಣದ ಮಾಡೋದು ಸಹಮತ ಇದೆಯೇ ಅಂತ ಆವಾಗಲೇ ಇವ್ರು ಕಳಿಸಿದ್ದಾರೆ ಸರ್ಕಾರದಿಂದ. ಆಯಿತು. ಮೊನ್ನೆ ಆಂಧ್ರದಲ್ಲಿ ನಾವು ಲಕ್ಷಾಂತರ ಜನ ಸೇರಿ ಸೌತ್ ಇಂಡಿಯಾದಲ್ಲಿ ಆ ಕಾರ್ಯಕ್ರಮದಲ್ಲಿ ಮೋದಿಜಿ ಬಂದು ಇವರೆಲ್ಲ ಸತ್ಯಶೋಧನಾ ಸಮಿತಿ ಥರ ಅವರೂ ಪರಿಶೀಲನೆ ಮಾಡಿ ನಿಮ್ಗೆ ಅನ್ಯಾಯ ಆಗಿದೆ, ಈ ಸರಿಪಡಿಸೋ ಜವಾಬ್ದಾರಿ ನಂದು, ಇಲ್ಲಿವರೆಗೂ ಆಗದಿರೋದಕ್ಕೆ ನಾನು ಕ್ಷಮೆ ಕೇಳ್ತೀನಿ, ನಿಮ್ಮಲ್ಲಿ ನಾನೊಬ್ಬ ಸದಸ್ಯನಾಗಿ ನಿಮ್ಮ ಸಮಾಜವನ್ನೊಬ್ಬನಾಗಿ ಇದ್ರ ಪರಿಹಾರ ಕಂಡ್ಕೊಳ್ತೀನಿ, ನಿಮ್ಗೆ ಕೊಡಿಸ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟ ಮೇಲೆ ಸೆವೆನ್ ಬೆಂಚು ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕಾನ್ಸ್ಟಿಟ್ಯೂಟ್ ಆದಮೇಲೆ ಹೆಂಗೆ ಇವರು ವರ್ಗೀಕರಣ ಮಾಡೇ ಮಾಡಿಬಿಡ್ತಾರೆ ಅಂತೇಳ್ಬಿಟ್ಟು ಜರೂರಾಗಿ ಹದಿಮೂರರಿಂದ ಹದಿನೆಂಟು ಅಬ್ಸಲ್ಯೂಟ್ಸ್ ಮೆಜಾರಿಟಿ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಇದು ಸೊಲ್ಲೆತ್ತದೇನೆ ಈವಾಗ ಜರೂರಾಗಿ ಮಾಡೋ ಕಳಿಸೋದು ಏನು ಅನಿವಾರ್ಯತೆ ಇತ್ತು? ಹಾಗೆ ಆಗೋಗ್ಬಿಡ್ತದಲ್ಲ, ಅವ್ರು ಬಿ ಜೆ ಪಿ ಮಾಡಿಬಿಡ್ತಾರೆ. ಇವ್ರಿಗೆಲ್ಲ ಕಾಂಗ್ರೆಸ್ನವ್ರು ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಮಾದಿಗರಿಗೆ ಮುಖ ತೋರಿಸೋದಕ್ಕೆ ಬೆಣ್ಣೆ ಮೂತಿ ಕೊರ್ಸೋ ಕೆಲಸ ಮಾಡೋದಕ್ಕೆ ಅವ್ರು ಮಾಡಿದ್ದಾರೆ ವಿನಃ ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ಮಾಡಿಲ್ಲ ಅವರು.
ಹಾಗಾದರೆ ಅವ್ರದ್ದೇನೋ ಇದರಲ್ಲಿ ಲಾಭ ತಗೊಳೋ ಅಂತ ಇದು ಆಗಲ್ಲ ಅಂತೇಳಿ ನೀವು ಹೇಳೋದು. ಲಾಭ ತಗೊಳಕ್ಕೋಸ್ಕರ ಮಾಡ್ತಿದ್ದಾರೆ ಅವರು, ಆದರೆ ಅವ್ರಿಗಿಂತ ಹೆಚ್ಚಿನ ಕೆಲಸನ ಬಿ ಜೆ ಪಿಯವ್ರು ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ.
ಈ ಸಾವಿರಾರು ವರ್ಷಗಳಿಂದ ಹಳ್ಳಿ ಕಡೆ ಒಂದು ಗಾದೆ ಇತ್ತು, ಒಗಟು. ಇಬ್ಬರು ಹೆಂಗಸರು ಕಾಡ್ಗೆ ಹೋಗಿದ್ರಂತೆ. ಇಬ್ಬರು ಹೆಂಗಸರು ಕಾಡ್ಗೆ ಹೋಗಿದ್ರೆ ಇವ್ರು ಇಬ್ರು ಕೂತ್ಕೊಂಡು ಕುತ್ಕೊಂಡು ಕುತ್ಕೊಂಡಿದ್ರಂತೆ. ಒಬ್ಬರು ಅವರಂತ ಗಂಡಂದಿರು, ಒಬ್ಬರು ಮಾತ್ರ ಅಳ್ತಾ ಇದ್ನಂತೆ, ನನ್ನ ಹೆಂಡ್ತಿ ಬಂದಿಲ್ಲ ಅಂತೇಳಿ. ಇನ್ನೊಬ್ಬ ಸುಮ್ಗಿದ್ನಂತೆ. ಇನ್ಯಾರೋ ಕೇಳಿದ್ರಂತೆ ಇವನ್ನ, ನೀನು ಯಾಕೆ ಅಳ್ತಾ ಇಲ್ಲ, ಅವನು ಕಳ್ತಾ ಇದ್ದಾನೆ. ನನ್ನ ಹೆಂಡ್ತಿ ಅವನ ಹೆಂಡ್ತಿ ಸೌದೆಗೆ ಹೋಗಿದ್ದಾರೆ ಕಾಡಿಗೆ, ಅವನು ಅಳ್ತಾ ಇದ್ದಾನಲ್ಲ, ಅವನ ಹೆಂಡ್ತಿ ಬಂದರೆ ನನ್ನ ಹೆಂಡ್ತಿ ಜೊತೆಯಲ್ಲಿ ಬರ್ತಾಳಲ್ಲ, ಅದಕ್ಕೋಸ್ಕರ ನಾನೇ ಕಳಬೇಕು ಅಂತ ಹೇಳ್ತಾ ಇದ್ರಂತೆ. ಹಂಗೆ ಕಾಂಗ್ರೆಸ್ ಅವ್ರು ಇವರು ಹೆಂಗೋ ಇವ್ರು ಮಾಡ್ತಾರೆ, ನಾವ್ಯಾಕೆ ಕಷ್ಟ ಕಷ್ಟ ಬೀಳಬೇಕು, ನಾವ್ಯಾಕೆ ಹೆಸರು ಕೇಳಿಸ್ಕೊಳ್ಬೇಕು, ನಾವು ಏನೋ ಮಾಡಿ ಅದು ಇದು ಹೇಳಿ ಸುಳ್ಳು ಹೇಳಿ ಮತ ಪಡಿಬೋದು ಅಂಥೇಳಿ ನಮ್ಮ ಶ್ರಮದಿಂದ ಲಾಭ ಆದರೆ ಅವರು ಲಾಭ ಪಡೆಯೋದಕ್ಕೆ ಇದು ಮಾಡ್ತಾ ಇರೋದು ಕುತಂತ್ರ ಇದು. ಇನ್ನು ಸಮಾಜಕ್ಕೆ ಅರಿವಾಗಿದೆ, ಎಪ್ಪತ್ತೈದು ವರ್ಷಗಳಿಂದ ಏನೇನು ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ ಅಂತ ನಮ್ಗೆ ಅರಿವಾಗಿದೆ, ಇವತ್ತದಲ್ಲ ಅದು.
ನೀವು ಹೇಳಿದ್ರಲ್ಲಿ ನಾವು ಹೇಳೋದೇನು ಅಂತಂದರೆ, ನಾವು ಇತ್ತೀಚೆಗೆ ಅಷ್ಟೇ ಒಂದು ಕಾರ್ಯಕ್ರಮವನ್ನು ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ಕೊಂಬಂತ ಇದ್ದೀವಿ, ಮಾದಿಗ ಮುನ್ನಡೆ.
ಮಾದಿಗ ಮುನ್ನಡೆದು
ಆ ಮಾದಿಗ ಮುನ್ನಡೆ ಕಾರ್ಯಕ್ರಮ ನಮ್ಮ ಸಮುದಾಯದಲ್ಲಿ ತುಂಬ ಯಶಸ್ವಿಯಾಗಿ ಆಗ್ತಾ ಇದೆ. ಉತ್ತರದ ಬೀದರ್ ನಮ್ಮ ಸಮುದಾಯ ತುಂಬ ಮತಾಂತರ ಆಗುವಂಥ ಜಿಲ್ಲೆ. ಆ ಜಿಲ್ಲೆಯಲ್ಲೂ ಸಹ ಒಂದೂವರೆ ಸಾವಿರ ಜನ ಸೇರಿದರು. ಒಂದೂವರೆ ಸಾವಿರ ಜನ ಸೇರಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ರು. ಯಾದಗಿರಿಯಲ್ಲಿ ಎರಡೂವರೆ ಸಾವಿರ ಜನ ಸೇರಿದರು. ನಾನು ಮೊನ್ನೆ ಅಷ್ಟೇ, ಮೊನ್ನೆ ಅಲ್ಲ ನಿನ್ನೆ ಅಷ್ಟೇ ಕೊಡಗಲ್ಲೂ ಸಹ ಮಾಡಿದ್ವಿ. ಈ ರೀತಿ ಇಪ್ಪತ್ತಾರು ಜಿಲ್ಲೆಗಳಲ್ಲಿ ನಾವು ಮಾದಿಗ ಮುನ್ನಡೆ ಕಾರ್ಯಕ್ರಮನ ಮಾಡಿದ್ದೀವಿ. ಇದನ್ನು ನೋಡಿನೂ ಸಹ ಯ ಮಾದಿಗರ ಅವೇರ್ನೆಸ್ ಆಗ್ತಿದ್ದಾರೆ.
ಆಗ್ತಾಯಿದೆ,
ಇದು ಬಿ ಜೆ ಪಿಯಿಂದ ಆಗ್ತಾ ಇರುವಂಥ ಕಾರ್ಯಕ್ರಮ ಅನ್ನೋದನ್ನು ಅವರಿಗೆ ಮನವರಿಕೆ ಆಗಿ ಆಲ್ರೆಡಿ ಅವರು ಎದುರ್ಕೊಂಡೇ ಈಗ ನಮ್ಮ ಮಾದಿಗ ಸಮುದಾಯ ನಮ್ಮ ಜೊತೆಗೆ ಇಲ್ವೇನೋ ನಿಲ್ಲಲ್ವೇನೋ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡ್ತಿದ್ದಾರೆ ಅನ್ನೋದನ್ನು ಎಲ್ಲರೂ.
ಮನವರಿಕೆ ಆಗಿದೆ, ಎದುರ್ಕೊಂಡೆ. ಹೌದು, yes, hundred percent hundred percent. ಯಾಕಂದರೆ ನಾವು ಎರಡು ಸಾವಿರದ ಹದಿನಾರರಲ್ಲಿರಬೇಕು, ಹುಬ್ಳಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಮೂರ್ನಾಲ್ಕು ಮೂರುವರೆ ನಾಲ್ಕು ಲಕ್ಷ ಜನ ಸೇರಿದ್ವಿ. ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಬಂದಿದ್ದರು. ವರ್ಗೀಕರಣ ಮಾಡಾಗೋಗ್ಬಿಡ್ತದೆ ಅಂತೇಳಿ ನೋಡಿದ್ರೆ ಸಿದ್ದರಾಮಯ್ಯ ಬಂದರು, ದೀಪ ಅಂಟಿಸಿದ್ರು, ಬಾಯಲ್ಲಿ ಮಾದಿಗ ಅನ್ನೋದು ಬಂದಿಲ್ಲ. ಅವ್ರ ಬಾಯಲ್ಲಿ ವರ್ಗೀಕರಣದ ಬಗ್ಗೆ ಅಲ್ಲ, ಮಾದಿಗ ಅಂತಾನೇ ಬಂದಿಲ್ಲ. ದೀಪ ಅಂಟಿಸಿದ್ರು, ಆದಿಜಾಂಬೂರು ಎಲ್ಲ ಸೇರಿದ್ದೀರಾ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು. ಇಷ್ಟೇ.
ಅಷ್ಟೇ ಅಲ್ಲ, ಅವರು ಬಾದಾಮಿಯಲ್ಲಿ ಮೊನ್ನೆ ಎಲೆಕ್ಷನಲ್ಲೂ ಒಳ ಮೀಸ ಸದಾಶಿವ ಆಯೋಗ ಮಾಡಲಿಲ್ಲ ಅಂತೇಳಿ ಹೇಳಿದ್ದಾರೆ.
ಹಾಂ ಬಾ ಅದನ್ನು ಹೌದು.
ಅದೇ ನಮ್ಮ ಸಮುದಾಯದ ಕಾರ್ಯಕ್ರಮಗಳಿಗೆ ಬಂದರೆ ಏ ನಿಮ್ಗೆ ಸದಾಶಿವ ಆಯೋಗ ಮಾಡಿಕೊಡ್ತೀನಿ ಅಂತೇಳಿ ಸಿದ್ದರಾಮಯ್ಯನವ್ರು ಹೇಳ್ತಾವ್ರೆ. ಇದನ್ನು ನಮ್ಮ ಜನಾಂಗದವರು ಈಗ ಎಲ್ಲ ಕಡೆ ನಾವು ಹೇಳ್ತಾ ಇರೋದ್ರಿಂದ ಅವ್ರಿಗೂ ಸಹ ಗೊತ್ತಾಗಿದೆ ಸಿದ್ದರಾಮಯ್ಯನವ್ರು ಪರವಾಗಿಲ್ಲ ಅಂತೇಳಿ ನಮ್ಮ ಸಮುದಾಯಕ್ಕೆ ಅರಿವಾಗ್ತಾ ಇದೆ. ನಿಮ್ಮ ಗಮನಕ್ಕೆ ಹೇಗೆ ಅನ್ನಿಸ್ತಿದೆ ಅದು?
ಅಲ್ಲಲ್ಲ, ಇವಾಗ ನಮ್ಮ ಸಮಾಜ ನಂಬೋದು ಜಾಸ್ತಿ, ನಂಬಿಕಸ್ಥರು. ಒಂದು ಸರಿ ನಂಬಿಟ್ರೆ ಅವನು ತಲೆ ಕೊಡೋದಕ್ಕೂ ರೆಡಿನೇ, ಪ್ರಾಣ ಕೊಡೋದಕ್ಕೂ ಎಲ್ಲದಕ್ಕೂ ಕೊಡೋದಕ್ಕೆ ರೆಡಿನೇ. ಇವಾಗ ಕಾಂಗ್ರೆಸ್ ನಂಬಿರೋರು ಇವರು. ಎಪ್ಪತ್ತೆಂಬತ್ತು ವರ್ಷಗಳಿಂದ ಮೊದಲಿನ ಕಾಂಗ್ರೆಸ್ ನಂಬ್ಕೊಂಡಿದ್ರಲ್ಲ, ಈ ಬಿ ಜೆ ಪಿ ಇಷ್ಟು ಮಾಡಿದ್ರೂ ಸಹ ಅವ್ರ ಗಮನಕ್ಕೆ ಹೋಗ್ತಾ ಇಲ್ಲ. ಸದಾಶಿವ ಕಮಿಷನ್ಗೆ ದುಡ್ಡು ಕೊಟ್ಟಿರೋದಾಗಿರ್ಬೋದು, ಸದಾಶಿವ ತಗೊಂಡಿರೋದಾಗಿರ್ಬೋದು, ಸರ್ಕಾರಕ್ಕೆ ಇವರು ರೆಕಮೆಂಡೇಷನ್ ಮಾಡಿರೋದಾಗಿರ್ಬೋದು. ಮಾರ್ಚಿ ಸ ಎಲೆಕ್ಷನ್ಗೆ ಮೊದಲು ಇವರು ಕೆ ನಮ್ಮ ಮಾಧುಸ್ವಾಮಿ ಸಮಿತಿಯವರು ರೆಕಮೆಂಡ್ ಮಾಡಿ ಪಾರ್ಲಿಮೆಂಟ್ಗೆ ಕಳಿಸಿರೋದಾಗಿರ್ಬೋದು. ಇವೆಲ್ಲ ಆಗಿದ್ರೂ ಸಹ ನಮ್ಮ ಮಾದಿಗ ಕೆಲವು ಸಮಾಜ ಕೆಲವು ಲೀಡರ್ಗಳಿಗೆ ಅಷ್ಟೇ ತಾನೇ ಬಿ ಜೆ ಪಿಯವರು ಅಷ್ಟೇ ತಾನೇ ಅಂದ್ಕೊಂಡಿದ್ದಾರೆ. ಕಾಂಗ್ರೆಸ್ ಅವ್ರು ಮಾಡ್ತೀನಿ ಅಂದರೆ ಸಾಕು ಮಾಡಿಬಿಡ್ತಾರೆ, ಹೇ ಮಾಡಿಬಿಡ್ತಾರೆ ಅನ್ನೋದು ಆ ಭಾವನೆ ಇದೆ. ಅದರಿಂದ ಆ ಕಡೆ ಒಲವು ಹೆಚ್ಚಾಗಿದೆ, ಬಿ ಜೆ ಪಿ ಕಡೆ ಒಲವು ಕಡಿಮೆ ಇದೆ. ಈವಾಗ ಸೆವೆನ್ ಬೆಂಚ್ ಕ ಕಾನ್ಸ್ಟಿಟ್ಯೂಟ್ ಆಗಿದೆ. ನಾನೂ ಸಹ ಅಲ್ಲಿ ಇನ್ಕ್ಲೂಡ್ ಆಗಿದ್ದೀನಿ. ನಾಳೆ ಕೇಸ್ ಇದೆ, ಗ್ಯಾರಂಟಿ ಆಗೇ ಆಗುತ್ತೆ. ಇದನ್ನು ಜಾರಿ ತಂದೇ ತರ್ತೀವಿ. RSS ಅವರಲ್ಲ, ಬಿ ಜೆ ಪಿ ಅವರಲ್ಲ, ಇವ್ರು ಮಾಡ್ತಾ ಇರೋದು ಉದ್ದೇಶ ಏನಂದರೆ ಹಿಂದೂ ಧರ್ಮ ಗಟ್ಟಿ ಆಗಬೇಕು, ಹಿಂದೂ ಧರ್ಮ ಒಂದಾಗಬೇಕು, ಇಲ್ಲಿ ವ್ಯತ್ಯಾಸಗಳಿರಬಾರ್ದು, ಸಾಮಾಜಿಕ ನ್ಯಾಯ ಕೊಡಬೇಕು. ಓಟ್ಗೋಸ್ಕರಾಗಿ R S S B B J P ಅವರು ಮಾಡ್ತಾ ಇರೋದಲ್ಲ. ಧರ್ಮ ಗಟ್ಟಿ, ಸಾಮಾಜಿಕ ನ್ಯಾಯ ಕೊಟ್ಟರೆ ಧರ್ಮ ಗಟ್ಟಿ ಆಗುತ್ತೆ. ಸುಮ್ಮನೆ ಮಾತಲ್ಲ, ಹರಿಕತೆಗಳಲ್ಲ ಇವರು. ಅದಕ್ಕೋಸ್ಕರ ಅದು ಮಾಡ್ತಾ ಇರೋದ್ರಿಂದ ಈವಾಗ ಈ ಸಮಾಜದಲ್ಲಿ ಸುಮಾರು ಒಂದೂವರೆ ಕೋಟಿ ಜನ ಸಾಮಾಜಿಕ ನ್ಯಾಯ ಸಿಕ್ಕುತ್ತಲ್ಲ, ನೋಡ್ತಾರೆ.
ಕೇಂದ್ರ ಸರ್ಕಾರನೂ ಸಹ ಇಂಪ್ಲೀಡ್ ಆಗಿ ಅಟಾರ್ನಿ ಜನರಲ್ ತುಷಾರ್ ಮೆಹ್ತಾ ಮತ್ತು ಅಟಾರ್ನಿ ಜನರಲ್ ವೆಂಕಟರಮಣಿಯವರನ್ನು ಸಹ ಇದರಲ್ಲಿ
ಕೇಂದ್ರ ಸರ್ಕಾರದವರು ಸಹ ಇದ್ದಾರೆ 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 ಸರ್ಕಾರನೇ, ಕೇಂದ್ರ ಸರ್ಕಾರನೇ ಇದು ಮುಂದಾಳತ್ವ ವಹಿಸಿರೋದು. ಇಡೀ ಎಪ್ಪತ್ತೈದು ವರ್ಷದ ಚರಿತ್ರೆಯಲ್ಲಿ ಕೇಂದ್ರ ಸರ್ಕಾರ ಒಂದು ಕಮಿಷನ್ಗೆ ಮುಂದಾಳತ್ವ ವಹಿಸಿರೋದು ಇದೇ ಮೊಟ್ಟ ಮೊದಲು ಒಂದು. ಎರಡನೇದು, ನಾನು ಮೋದಿ ಬಗ್ಗೆ ನನಗೆ ಎರಡು ಮಾತಾಡಲೇಬೇಕು ಇವಾಗ. ನೀವು ಯಾರೇ ಅಂದ್ಕೊಳ್ಳಿ, ನನ್ನ ಹೃದಯದಿಂದ ಬರ್ತಾ ಇರೋದು. ಒಂದು ಜಾತಿ ಸಮಾವೇಶಕ್ಕೆ, ಅದು ಏನು ದೊಡ್ಡ ಜಾತಿ ಸಮಾವೇಶ ಅಲ್ಲ, ಕನಿಷ್ಠ ಜಾತಿ, ನೆಗ್ಲೆಕ್ಟೆಡ್ ಕಮ್ಯುನಿಟಿ, ಅಂಥ ಒಂದು ಸಮಾವೇಶಕ್ಕೆ ನೂರ ನಲವತ್ತು ಕೋಟಿನ ಆಳುವಂಥ ಒಬ್ಬ ಪ್ರಧಾನಿ ಬಂದು ಭಾಗವಹಿಸಿ ಆ ಸಮಾಜದ, ಆ ಬಿ ಜೆ ಪಿ ಬ್ಯಾನರೇ ಇಲ್ಲ, ಮಾದಿಗ ದಂಡೋರದ ಬ್ಯಾನರ್ಗಳೇ ಇದೆ, ಅದರಲ್ಲಿ ಬಂದು ಭಾಗವಹಿಸಿ ಅಂತರಾಳದಿಂದ ಅವ್ರು ಮಾತಾಡಿದಾರಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯವಿಲ್ಲ, ಬೆಲೆ ಕಟ್ಟೋಕ್ಕೆ ಸಾಧ್ಯವೇ ಇಲ್ಲ. ಅದರಿಂದ ನಾವು ಹೇಳಿದರೆ ಅದೇ ಥರ ನಡೀತಾ ಇದ್ದಾರೆ, ಅದೇ ಥರ ಸರ್ಕಾರ ಅಲ್ಲಿ ಇನ್ವಾಲ್ವ್ ಆಗಿದೆ. ನ್ಯಾಯ ಕೊಟ್ಟೇ ಕೊಡ್ತಾರೆ, ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಓಟ್ಗೋಸ್ಕರಾಗೆಲ್ಲ ನಮ್ಮ ಅವರ ಪ್ರಾಮಾಣಿಕತೆಗೆ ನಾವು ಬೆಲೆ ಕೊಡಬೇಕು ಅಂತ ಹೇಳ್ಬಿಟ್ಟು ನನಗೆ ಭಾಳ
ಹಾಗಾದರೆ ನಿಮ್ಮ ಬಹುದಿನಗಳ ಕನಸು ಇಷ್ಟರಲ್ಲೇ ಈಡೇರ್ತಾ ಇದೆ.
ಸಮಾಜದ ಒಂದು ಸಾಮಾಜಿಕ ನ್ಯಾಯ ಬಂದರೆ ಸಾಕು, ಯಾರಿಗೂ ಅನ್ಯಾಯ ಆಗೋದಿಲ್ಲ, ಎಲ್ಲ ನ್ಯಾಯ ನ್ಯಾಯಬದ್ಧವಾಗಿದೆ. ಆದರೆ ಸಂತೋಷ. ಬಾಲಕೃಷ್ಣನ್ ಇವಾಗ ಸುಪ್ರೀಂ ಕೋರ್ಟಿಂದ ಜಡ್ಜ್ ಹಾಕಿದ್ದಾರೆ, ಕಮಿಷನ್ನು ಆಯೋಗ ಅಂತ, ಎಸ್ ಸಿ ಎಸ್ ಟಿಯಿಂದ ಹಿಂದೂ ಕ್ರಿಶ್ಚಿಯನ್ಸು ಮುಸ್ಲಿಮ್ಸ್ ಆಗಿರೋರಿಗೆ ಈ ಪಾಲ ಅವ್ರಿಗೂ ರಿಸರ್ವೇಷನ್ ಕೊಡಬೇಕು ಅಂತ
ಕೊಡಬೇಕೋ ಬೇಡವಾ ಅಂತೇಳಿ ಕೇಳಲಿಕ್ಕೆ ಆ ಆಯೋಗನ
ಕೇಳೋದಕ್ಕೆ ಆಯೋಗ ಹಾಕಿದ್ದಾರೆ. ಇದನ್ನೇ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಮಾಡಿದರು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಕಾಂಗ್ರೆಸ್ ಸರ್ಕಾರ ಬಂದಿದ್ದ ತಕ್ಷಣವೇ ಕಾಂಗ್ರೆಸ್ ಸರ್ಕಾರ ಮಾಡಿರೋ ದೊಡ್ಡ ಸಾಧನೆ ಏನಂತ ಹೇಳಿದ್ರೆ, ಮಿಶ್ರಾನವ್ರನ್ನ ಒಂದು ಕಮಿಷನ್ ಹಾಕಿದ್ರು. ಇದೇ ಥರನೇ ಎಸ್ ಸಿ ಎಸ್ ಟಿಯಿಂದ ಒ ಬಿ ಸಿಯಿಂದ ಕನ್ವರ್ಟ್ ಆಗಿರ್ತಕ್ಕಂಥವ್ರಿಗೆ ಎಸ್ ಸಿನಿಂದ ಐದು ಪರ್ಸೆಂಟು, ಒ ಬಿ ಸಿಯಿಂದ ಹತ್ತು ಪರ್ಸೆಂಟ್ ತೆಗೆದು ಹದಿನೈದು ಪರ್ಸೆಂಟು ಕ್ರಿಶ್ಚಿಯನ್ಸ್ ಮುಸ್ಲಿಮ್ಸ್ ಆಗಿರೋರಿಗೆ ಕೊಡಬೇಕು, ಇದ್ರ ಬಗ್ಗೆ ಮಾಹಿತಿನ ಸಂಗ್ರಹಣೆ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಕಳಿಸಿದಾಗ ರಂಗನಾಥ್ ಮಿಶ್ರಾನ ನಾವು ಕರ್ನಾಟಕ ರಾಜ್ಯದ ಅಧ್ಯಕ್ಷ, ಅದರ ಏನಕ್ಕೆ ರಿಸರ್ವೇಷನ್ ರಕ್ಷಣಾ ಸಮಿತಿಯ ಕರ್ನಾಟಕದ ಅಧ್ಯಕ್ಷ ನಾನು, ರಾಷ್ಟ್ರೀಯ ಅಧ್ಯಕ್ಷ ರಾಮನಾಥ್ ಕೋವಿಂದ್ ಅವರು. ನಾವು ಕರ್ನಾಟಕದಲ್ಲಿ ಒಂಬತ್ತು ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳು ಮಾಡಿದ್ವಿ ಅವ್ರ ಜೊತೆಯಲ್ಲೇ ನಾವು. ಅದು ಕಾರಣಾಂತರಗಳಿಂದ ರದ್ದಾಯಿತು. ರದ್ದಾದ ಮೇಲೆ ದುರಂತ ಏನಾಯ್ತಂದರೆ, ನಾವು ಕಣ್ಣು ಮುಚ್ಕೊಂಡ್ವಿ ಒಂಥರ. ಅವ್ರು ಬೇಕನ್ನೋರು ಫೋರ್ಸಲ್ಲೇ ಇದ್ದರು. ಅಲ್ಲಿಂದ ಹೋಗಿ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟ್ಗೆ ಹೋದ್ಮೇಲೆ ಇವಾಗ ಅದಕ್ಕೆ ಒಂದು ಶಕ್ತಿ ಬಂದು ಇವಾಗ ಬಾಲಕೃಷ್ಣ ಅವ್ರನ್ನ ಪುನಃ ಅದನ್ನೇ ಚಾಲನೆ ಕೊಡೋದಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಕಾರ್ಯಕ್ರಮಗಳು ಮಾಡಿ ಅದ್ರ ವಿರುದ್ಧವಾಗಿ ಮೂರು ಸಾವಿರ ಕ ಮೆಮೊರಾಂಡಮ್ ರೆಡಿ ಮಾಡಿದ್ವಿ, ಅದ್ರ ವಿರುದ್ಧ ಕೊಡಲೇಬಾರ್ದು ಅಂತೇಳಿ. ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ಸಹ ಐನೂರು, ಸಾವಿರ, ಇನ್ನೂರು, ಮುನ್ನೂರು, ನಾನ್ನೂರು ಜನ ಸೇರಿ ಇದು ವಿರುದ್ಧವಾಗಿ ಕಾರ್ಯಕ್ರಮ ಮಾಡಿದ್ದೀವಿ. ನಾಳೆ ಬಾಲಕೃಷ್ಣ ಅವರು ಮೊನ್ನೆ ಗವರ್ನರ್ಗೂ ಹೋಗಿ ನಾವು ಒಂದು ಮೆಮೊರಾಂಡಮ್ ಕೊಟ್ವಿ.
ಇವಾಗ ಮೋಸ್ಟ್ಲಿ ಮಂತಲ್ಲೇ ಬರ್ಬೋದು ಬಾಲಕೃಷ್ಣ ಅವರು, ಅವ್ರಿಗೊಂದು ರೆಪ್ರೆಸೆಂಟೇಷನ್ ಕೊಟ್ಟು ವಿರುದ್ಧ ಬಹಳ ಪ್ರೊಟೆಸ್ಟ್ ಅದಕ್ಕೆ ಮಾಡ್ತಾಯಿದ್ವಿ. ಅದಕ್ಕೆ ಕ್ರಿಶ್ಚಿಯನ್ಸ್ ಮುಸ್ಲಿಮ್ಸ್ ರಿಸರ್ವೇಷನ್ ನಮ್ಮ ರಿಸರ್ವೇಷನ್ ಕೊಡೋದು ಬೇಡ, ಯಾವ ರಿಸರ್ವೇಷನ್ ಕೊಟ್ಕೊಳ್ಳಿ ಅವ್ರು, ಬೇರೆ ಕೊಟ್ಟಂಗಿದ್ರೆ ಎಲ್ಲ ಕೊಟ್ಕೊಳ್ಳಿ, ನಮ್ಮದ್ರಲ್ಲಿ ಮುಟ್ಟಿ ನಮ್ಮದ್ರಲ್ಲಿ ಭಾಗ ಮಾಡಿ ಕೊಡೋದು ಬೇಡ.
ನಾವು ಅಸ್ಪೃಶ್ಯರು ಅಂತೇಳಿ ಆ ಮೀಸಲಾತಿನ ತಗೊಳ್ತಾ ಇದ್ದೀವಿ. ಅವರು ಸಮಾನತೆ ಬೇಕು ಅಂತಾನೆ ಮತಾಂತರ ಆಗಿ ಕ್ರಿಶ್ಚಿಯನ್ರಲ್ಲಿ ಸಮಾನತೆ ಐತೆ ಅಂತೇಳಿ ಹೋಗ್ತಾರೆ. ಹಂಗೆ ಹೋದವ್ರಿಗೂ ಮೀಸಲಾತಿ ಕೊಟ್ಟರೆ ನಮಗೆ ಅದು ಅನ್ಯಾಯವೇ ನಿಜವಾಗ್ಲೂ.
ಅವ್ರು ಬೇಕಂತ ಅವ್ರು ಹೋಗಿದ್ದಾರೆ, ಅವ್ರಿಗೆ ಅಲ್ಲಿ ಸ ಅವ್ರಿಗೆಲ್ಲ ಸಿಕ್ಕಿದೆಯಲ್ಲ, ಅವ್ರು ಬೇಕಾಗಿರೋ ತಾನೇ ಅಲ್ಲಿ ಹೋಗಿರೋದು. ನಾವು ಇಲ್ಲಿ ಇಲ್ಲಿದ್ದೀವಿ, ನಮ್ಗೆ ಇಲ್ಲಿ ಸಿಗ್ತಾ ಇದೆ, ಇದು ನಮ್ಮ ಪಾಲ್ಗೆ ಅವ್ರಿಗೆ ಬೇಕು. ನಮ್ಮಲ್ಲಿ ವೀಕ್ನೆಸ್ ಇರೋದ್ರಿಂದ ಅವ್ರು ಪ ಪಡಿತಾ ಇದ್ದಾರೆ. ನಮ್ಮಲ್ಲಿ ನಮ್ಮ ಏನು ರಿಸರ್ವೇಷನ್ ತಗೊಂಡು ಹೋಗುವಂಥ ವರ್ಗ ಇದೆಯಲ್ಲ, ನಾವು ಕಣ್ಣು ಮುಚ್ಕೊಂಡಿದ್ರಿಂದ ಅವ್ರು ಅದನ್ನು ಪಡಿತಾ ಇದ್ದಾರೆ. ನಾವು ಸರಿಯಾಗಿ ಎದ್ದರೆ, ಇವಾಗ ಎದ್ದಿದ್ದೀವಲ್ಲ, ಎರಡು ಸಾವಿರ ಅಲ್ಲಿ ಎದ್ದಿದ್ದಕ್ಕೆ ನಿಂತೋಯ್ತು, ಇವಾಗ ಬಂದಿದೆ, ಇವಾಗ ಎದ್ದಿದ್ದೀವಿ, ಅದಕ್ಕೆ ಅವಕಾಶನೇ ಇಲ್ಲ, ಅದು ಅವಕಾಶ ಇಲ್ಲ ಬಿಡಿ, ಬಿ ನಾವು ಬಿಡೋದು ಇಲ್ಲ. ಇವಾಗ ನಮ್ಮ ರಿಸರ್ವೇಷನ್ ಅಂದರೆ ನಮ್ಮ ದಲಿತರದ್ದೇನಿದೆಯೋ, ಎಸ್ ಸಿ ಎಸ್ ಟಿದೇನಿದೆಯೋ ಆ ರಿಸರ್ವೇಷನ್ ಕೊಡೋದು ನಾವು ಅವಕಾಶ ಕೊಡೋದಿಲ್ಲ, ಕೊಡೋಕ್ಕೆ ಬಿಡೋದೇ ಇಲ್ಲ ಬಿಡಿ. ಕ್ರಿಶ್ಚಿಯನ್ಸು ಮುಸ್ಲಿಮ್ಸ್ ಕನ್ವರ್ಟ್ ಆಗಿರ್ತಕ್ಕಂಥವ್ರಿಗೆ, ನಮ್ಮಿಂದ ದಲಿತರಿಂದ ಕ್ರಿಶ್ಚಿಯನ್ಸು ಮುಸ್ಲಿಮ್ಸ್ ಆಗಿರ್ತಕ್ಕಂಥವ್ರಿಗೆ ಏನು ಅವ್ರು ಕೇಳ್ತಾ ಇದ್ದಾರೆ ನಮಗೂ ರಿಸರ್ವೇಷನ್ ಬೇಕು ಅಂತ, ಅವರಿಗೆ ನಮ್ಮ ದ ದಲಿತರ ಪಾಲಿಂದ ಅವರಿಗೆ ಪಾಲು ಕೊಡೋಕ್ಕೆ ಸಾಧ್ಯವೇ ಇಲ್ಲ.